ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ವ್ಯಾಸರ ಮಹಾಭಾರತದ ಮಹಾಪರ್ವಗಳ ಮುಂದಿನ 10ನೆಯ ಮಹಾಪರ್ವ ಸೌಪ್ತಿಕ ಪರ್ವ. ಮಲಗಿದ್ದಾಗ ಆದ ಘಟನೆ ಅಂತ. ಸುಪ್ತಿ ಅಂದರೆ ಮಲಗುವುದು, ನಿದ್ದೆ ಅಂತ. ಇದರಲ್ಲಿ ಎರಡೇ ಅವಾಂತರ ಪರ್ವಗಳಿರುವುದು. 18 ಅಧ್ಯಾಯ, ಒಂದು 800 ಶ್ಲೋಕ, ಬಹಳ ಸಣ್ಣದಾದ ಪರ್ವ. ಇತ್ತ ದುರ್ಯೋಧನ ಬಿದ್ದಿದ್ದಾನೆ. ಅವನೆಡೆಗೆ ಸಂಜೆ ಹೊತ್ತಿಗೆ ಅಶ್ವತ್ಥಾಮ, ಕೃಪಾ, ಕೃತವರ್ಮರು ಬಂದಿದ್ದಾರೆ. ಅವ ಸಾಯಲಿಲ್ಲ, ಪ್ರಾಣಿಗಳೆಲ್ಲ ಎಳಿತಾ ಇವೆ, ಭೂತ ಪ್ರೇತಗಳೆಲ್ಲ ಒಟ್ಟು ಸೇರಿವೆ, ಪ್ರಾಣಿಗಳ ರೂಪದಲ್ಲಿಯೂ ಬಂದಿವೆ ಅವುಗಳು, ನರಿ ನಾಯಿಗಳ ರೂಪದಲ್ಲೆಲ್ಲ ಕಿತ್ತು ತಿಂತಾ ಇವೆ. ಅವನದ್ದೇನು ವೀರಮರಣ ಅಂದರೆ ಕೊನೆ ಹೊತ್ತಿನಲ್ಲಿ ಬಾಣದಲ್ಲಿ, ಆಯುಧದಲ್ಲಿ, ಗದೆಯಲ್ಲಿ ಹೊಡೆತ ಬಿದ್ದು ಉಸಿರು ಹೋದದ್ದಲ್ಲ. ಉಸಿರು ಹೋಗುವಾಗೆಲ್ಲ ನಾಯಿಗಳು ನರಿಗಳೆಲ್ಲ ಎಳ್ಕೊಳ್ತಾ ಇದ್ದವು ಅವನು. ಅಂತಹ ದುರ್ಮರಣ ದುರ್ಯೋಧನನತ್ತು. ಅವರು ಬಂದವರು ಕೇಳುವಾಗ ಹೇಳುತ್ತಾನೆ, ಅಶ್ವತ್ಥಾಮನಿಗೆ ಹೇಳಿದ, ನಿಷ್ಪಾಂಡವತಾಂ ಕುರುಷ್ವ ಇತ್ಯಮುಂ ಪಾಂಸಭಿಷೇಕಿನ ನೃಪ ವ್ಯಧಾತ್ಸ್. ಅವನಿಗೆ ಕೈಗೆ ಸಿಗುವುದು ಮಣ್ಣು, ಏಳಲಿಕ್ಕೆ ಬರುವುದಿಲ್ಲ, ಏಳಲಿಕ್ಕೆ ಕಾಲಿಲ್ಲ. ಬಿದ್ದುಕೊಂಡಿದ್ದ ದುರ್ಯೋಧನ ಅಲ್ಲಿಂದಲೇ ಒಂದಿಷ್ಟು ಮಣ್ಣು ಹೆಂಟೆ ತೆಗೆದು ಅಶ್ವತ್ಥಾಮನ ಮಂಡೆಗೆ ಹಾಕ್ತಾನೆ, ಮಣ್ಣಿನ ಅಭಿಷೇಕ. ಮೊದಲೇ ಹೇಳಿದ್ದ ಭೀಷ್ಮ, ನಾವು ಸಂಧಿ ಮಾಡಿಕೊಳ್ಳದಿದ್ದರೆ ಮಣ್ಣು ತಿನ್ನಬೇಕಾಗ್ತದೆ ಅಂತ, ಭಕ್ಷಯಿಷ್ಯಾಮ ಪಾಂಸುಕಾನ್ ಅಂತ. ಅದೇ ರೀತಿಯಾಗಿ ಅಶ್ವತ್ಥಾಮನ ಮಂಡೆಗೊಂದಿಷ್ಟು ಮಣ್ಣು ಹಾಕಿದ, ಮಣ್ಣು ಮುಕ್ಕಿಕೊಂಡು ಬಿದ್ದುಕೊಂಡಿದ್ದಾನೆ ದುರ್ಯೋಧನ. ಆಯಿತು ಅಂದ, ಪಾಂಡವರನ್ನು ಅವರ ಸಂತಾನವನ್ನು ಇಲ್ಲದಂತೆ ಮಾಡುತ್ತೇನೆ ಅಂತ ಪ್ರತಿಜ್ಞೆ ಮಾಡಿಕೊಂಡ. ಮತ್ತೆ ಹಸ್ತಿನಪುರದ ಗದ್ದುಗೆ ಕೃತ್ವ ಸ್ವಕ್ಷೇತ್ರ ಸಂತತಿಂ ಅಂತಾನೆ ದುರ್ಯೋಧನ. ನನ್ನ ಹೆಂಡತಿಯಲ್ಲಿ ಮಗನನ್ನು ನೀನು ಮಾಡು, ಅವನು ಸೊಂಟವೇ ಇಲ್ಲ, ಹಾಗಾಗಿ ದುರ್ಯೋಧನ ನಿನ್ನ ಮಗು ಆಗುವುದಿಲ್ಲ. ನೀನು ನನ್ನ ಹೆಂಡತಿಯಲ್ಲಿ, ಅಶ್ವತ್ಥಾಮನಿಗೆ ಮದುವೆ ಆಗಲಿಲ್ಲ, ಅವನು ಹೇಳಿದ, ನೀನು ನನ್ನ ಹೆಂಡತಿಯಲ್ಲಿ ಮಗುವನ್ನು ಮಾಡು, ಹಸ್ತಿನಪುರದ ಗದ್ದುಗೆಯಲ್ಲಿ ಮುಂದುವರಿಸು ಕೌರವನ ಸಂತಾನ ಅಂತ. ಹಿಂದೆಲ್ಲ ನಿಯೋಗ ಪದ್ಧತಿ ಇತ್ತಲ್ಲ, ವೇದವ್ಯಾಸರಿಂದ ಧೃತರಾಷ್ಟ್ರ ಪಾಂಡು ಎಲ್ಲ ಹುಟ್ಟಿದ ಹಾಗೆ. ಅದರಂತೆ ಅಶ್ವತ್ಥಾಮನಿಂದ ಆಗುವಂತೆ ತನ್ನ ಹೆಂಡತಿಯಲ್ಲಿ ಮಗ, ಅಂದರೆ ಒಟ್ಟು ತನ್ನದೇ ಮಕ್ಕಳು ಅಂತ ಹೇಳಿಕೊಳ್ಳಿಕ್ಕೆ ಆಯಿತು ಅಂತ ಹೋಗಿದ್ದಾನೆ. ಇನ್ನಿವರೆಲ್ಲ ಆದಾಗಲೇ ಬೇಟೆಗಾರರು ಹೇಳುವಾಗಲೇ ಅವರು ಮಾತಾಡಿಕೊಂಡಿರುವಾಗ ಪಾಂಡವರು ಓಡಿ ಬಂದದ್ದು ನೋಡಿ ಓಡಿದ್ದಾರೆ ಅವರು ಮೂರು ಜನ. ಈಗ ಅವರು ಹೋದದ್ದು ನೋಡಿ ಬಂದಿದ್ದಾರೆ ಮಾತಾಡಲಿಕ್ಕೆ. ದುರ್ಯೋಧನ ನೀರಿನ ಮೇಲೆ ಬಂದವ ಮಾತಾಡಿದ್ದಾಗ ಈಗ ರಣಾಂಗಣದಲ್ಲಿ ಬಿದ್ದುಕೊಂಡವ ಮಾತಾಡಿದ್ದಾನೆ. ಅವರು ಮತ್ತೆ ಕಾಡಿಗೆ ಹೋದರು. ಏನು ಮಾಡುವುದು, ಹೇಗೆ ಮಾಡುವುದು, ಮುಂದಿನ ಹೋರಾಟ ಏನು ಅಂತ. 18ನೇ ದಿನ ರಾತ್ರಿ ಆಗ್ತಾ ಇದೆ. ಇವರೆಲ್ಲ ಶಿಬಿರದಲ್ಲಿ ಒಳ್ಳೆ ವಿಶ್ರಾಂತಿಯನ್ನು ಪಡೆದಿದ್ದಾರೆ. ಉಳಿದ ಸೈನ್ಯದ ಲೆಕ್ಕ ಕೊಟ್ಟಿದೆ, ಎಷ್ಟು ಜನ ಇದ್ದರು, ಎಷ್ಟು ಆನೆಗಳಿದ್ದವು ಅಂತ. ಹೋದವನಿಗೆ, ಅಶ್ವತ್ಥಾಮನಿಗೆ ನಿದ್ದೆ ಬರಲಿಲ್ಲ. ಯಾಕೆಂದರೆ ಮಂಡೆಗೆ ಮಣ್ಣು ಬಿದ್ದಿದೆ, ತಲೆಯೊಳಗೆ ಏನೋ ಹೊಕ್ಕಿದೆ. ಕೃಪ ಮತ್ತು ಕೃಪವರ್ಮರು ನಿದ್ದೆ ಮಾಡಿದ್ದಾರೆ. ಅವನು ಯಾವ ಮರದ ಬುಡದಲ್ಲಿ ಕೂತಿದ್ದಾನೆ, ಒಂದು ದೊಡ್ಡ ಆಲದ ಮರದ ಬುಡದಲ್ಲಿ ಕೂತಿದ್ದಾರೆ ಅವರು. ರಾತ್ರಿ ಹೋದವರು ರಥದಲ್ಲೇ ಓಡಿದವರವರು. ರಥ ಕಳಚಿ ಅಲ್ಲಿ ಮಲಗಿದ್ದಾರೆ. ಅಲ್ಲಿ ಒಂದು ಗೂಬೆ ಆ ಮರದಲ್ಲಿದ್ದ ಸಾವಿರಾರು ಕಾಗೆಗಳನ್ನು ಹೊಡೆದು ಉರುಳಿಸ್ತಾ ಉಂಟು ಕೆಳಗೆ. ಒಂದೊಂದೇ ಒಂದೊಂದು ಕುಕ್ಕಿ ಕುಕ್ಕಿ ಕಾಗೆಯನ್ನು ಕೆಳಗೆ ಹಾಕ್ತಾ ಉಂಟು. ನೋಡಿದ ಅಶ್ವತ್ಥಾಮ, ನಿದ್ದೆ ಬರಲಿಲ್ಲ ಅವನಿಗೆ. ಓ, ಬಹಳ ಒಳ್ಳೆ ಉಪದೇಶ ಆಗಿದೆ ಅಂದ. ಉಪದೇಶ ಕೃತೋನೇನ ಪಕ್ಷಿಣ ಮಮ ಸಂಯುಗೆ. ಈ ಗೂಬೆ ನನಗೆ ನೋಡಿ, ಗೂಬೆ ಅಂತದ್ದು ಉಪದೇಶ ಮಾಡಬೇಕು ಅವನಿಗೆ. ಈ ಗೂಬೆ ನನಗೆ ಉಪದೇಶ ಮಾಡಿದೆ, ರಾತ್ರಿ ಮಲಗಿದಾಗ ಹೋಗಿ ಎಲ್ಲರನ್ನು ಚಚ್ಚಬೇಕು ಅಂತ ತೀರ್ಮಾನ ಮಾಡಿದ. ಯಾವ ಶಕುನಗಳು, ಯಾವ ಉಪದೇಶಗಳು, ಯಾವ ಸೂಚನೆಗಳು ಯಾರಿಗೇನು ಅರ್ಥ ಕೊಡ್ತಾವೋ. ಅದೇ ಹಿಂದೆ ಅಶ್ವತ್ಥಾಮ ಹೋರಾಟವನ್ನು ನಡೆಸಿಕೊಡುವಾಗ ಧರ್ಮರಾಜನಲ್ಲಿ ಬಂದು ಹೊಡೆತ ಅಂದಾಗ ಧರ್ಮರಾಜ ಹೇಳ್ತಾನೆ ಅಶ್ವತ್ಥಾಮನಿಗೆ, ನಿಮ್ಮಂಥ ಬ್ರಾಹ್ಮಣರು ಕೂತೆ ಆಯುಧ ಹಿಡಿದೆ ನಮ್ಮ ಕ್ಷತ್ರಿಯ ಜಾತಿಗಳಿಗೆಲ್ಲ ಅನ್ಯಾಯ ಮಾಡಲಿಕ್ಕೆ ಕುಮ್ಮಕ್ಕು ಕೊಟ್ಟದ್ದು ಅಂತ ಬಾಯ್ಬಿಟ್ಟು ಹೇಳ್ತಾನೆ. ಅದನ್ನು ಕೇಳಿದಾಗೆ ಮಾಡಿದ ಅಶ್ವತ್ಥಾಮ ಆಚೆ ಓಡಿದ. ಭೀಮಸೇನಲ್ಲಿ ಹೋರಾಡಲಿಕ್ಕೆ, ಅರ್ಜುನನಲ್ಲಿ ಹೋರಾಡಲಿಕ್ಕೆ ಹೋದ. ಧರ್ಮರಾಜ ಇಲ್ಲಿ ಹೊಡೆದ ತಿಂತಾನೆ, ಎದುರಿ ಹೇಳಿದ್ನೋ ಅಂತ. ಆದರೆ ಒಳ್ಳೆ ಒಳ್ಳೆ ಉಪದೇಶ ಕೇಳೋದಿಲ್ಲ ಇವರು. ಇಂಥ ಕೆಟ್ಟ ಉಪದೇಶವನ್ನು 100ಕ್ಕೆ 100 ಒಪ್ಪಿ ಬರ್ತಾರೆ. ಹಾಗೆ ಕೃಪ ಮತ್ತು ಕೃತವರ್ಮನನ್ನು ಎಬ್ಬಿಸಿದ. ನನಗೆ ಒಂದು ಒಳ್ಳೆ ಸಂದೇಶ ಸಿಕ್ಕಿದೆ, ದೇವರು ಕೊಟ್ಟ ಒಂದು ಪಾಠ ಇದು, ನಾನೀಗ ಅವನು ಮಲಗಿದ್ದಾಗ ಅವರನ್ನು ಚಚ್ಚಿಕೊಲ್ತೇನೆ ಅಂತ ಹೇಳಿದ. ಅದು ಪೂರಾ ನ್ಯಾಯ ಅಂತ ಅವರಿಬ್ಬರು ಸಹ. ಸಾಧ್ಯವೇ ಇಲ್ಲದ ಮಾತು ಇದು. ಇದು ಹೋರಾಟ ಹೇಳಿಸಿದ್ದೇ ಅಲ್ಲ, ನಾವು ಬರುವುದಿಲ್ಲ ಅಂತಾರವರು. ನಾನು ಹೋಗ್ತೇನೆ ಅಂದ ಇವ. ಮತ್ತೆ ಹೊರಟ ರಾತ್ರಿ. ಆದರೆ ಅವರಿಬ್ಬರು ಅವನನ್ನು ಅನುಸರಿಸಿದ್ರು. ಕೊನೆಯ ಗಳಿಗೆಯಲ್ಲಿ ಬಿಡಬಾರ್ದು ಮಿತ್ರನನ್ನು ಅಂತ ಹೇಳಿ ನಾನು ಶಿಬಿರದ ಒಳಗೆ ಹೋಗ್ತೇನೆ ಅಂತ ಹೇಳುತ್ತಾನೆ. ಹೋಗ್ಲಿಕ್ಕೆ ಆಗಲಿಲ್ಲ. ಎದುರಲ್ಲಿ ದೊಡ್ಡ ಭೂತ ನಿಂತಿದೆ. ಅದರ ಜೊತೆಯಲ್ಲಿ ಇವನಿಗೆ ಕಾದಾಟ ಮಾಡಲಿಕ್ಕೂ ಆಗ್ತಾ ಇಲ್ಲ.
ಎಷ್ಟು ಹೇಳಿ ಕೇಳಿದರೆ ಅಶ್ವತ್ಥಾಮ ಶಿಬಿರದ ಸುತ್ತ ಬರ್ತಾ ಇದ್ದಾನೆ, ಎಲ್ಲಿಯಾದರೂ ನುಸುಳಿಕೊಂಡು ಹೋಗ್ಲಿಕ್ಕೆ ಆಗ್ತದೋ ನೋಡ್ತಾನೆ, ಎಲ್ಲಿ ಇಲ್ಲ. ಪರೀತಂ ವಾಸುದೇವಂಚ ಬಹುಕೋಟಿ ಸ್ವರೂಪಿಣ, ಎಲ್ಲಿ ನೋಡಿದರಲ್ಲಿ ಕೃಷ್ಣ ಕಾಣ್ತಾ ಇದ್ದಾನೆ ಅವನಿಗೆ. ಶಿಬಿರದ ಸುತ್ತ ಕೃಷ್ಣ ರಕ್ಷಕನಾಗಿದ್ದಾನೆ. ಬಾಗಿಲಲ್ಲಿ ದೊಡ್ಡ ಭೂತ ನಿಂತಿದೆ ಉಗ್ರ ರೂಪದಲ್ಲಿ. ಇದಾಗುವುದಿಲ್ಲ ಹೇಳಿ ಯುದ್ಧ ಮಾಡಿ ಹೋಗುವುದು ಅಂತ ತಿಳ್ಕೊಂಡ, ಹೋರಾಟ ಮಾಡಿದ. ಇದ್ದ ಅಸ್ತ್ರಶಸ್ತ್ರಗಳನ್ನೆಲ್ಲ ಖಾಲಿ ಮಾಡಿಕೊಂಡ. ಆ ಭೂತ ಪೂರ ನುಂಗಿ ಹಾಕಿದ ಅಗ್ರಸತ್. ಇನ್ನು ಯೋಚನೆ ಮಾಡಿದ ಇದೇನಾಗಿದೆ ಅಂತ. ಪಾಂಡವರು ಶಿಬಿರಕ್ಕೆ ರಕ್ಷಣೆಗಾಗಿ ಮಹಾರುದ್ರದೇವನನ್ನೇ ನಂಬಿ ನಿಲ್ಲಿಸಿದ್ದಾರೆ. ಕೃಷ್ಣನ ಆಜ್ಞೆಯಿಂದ ಉಗ್ರ ರೂಪದಲ್ಲಿ ರುದ್ರನೇ ನಿಂತತ್ತು. ಸ್ವಯಂ ಅಶ್ವತ್ಥಾಮ ಅವನದ್ದೇ ರೂಪ ಆಗಿದ್ದರೂ ಸಹ ಅದು ಕೇಳಲಿಲ್ಲ. ಕೊನೆಗೆ ಯೋಚನೆ ಮಾಡ್ತಾ ಮಾನಸ ಯಜ್ಞ ಮಾಡಿದ. ಯಜ್ಞದಲ್ಲಿ ತನ್ನನ್ನೇ ಆಹುತಿಯನ್ನಾಗಿಸಿಕೊಂಡ ಅಶ್ವತ್ಥಾಮ ಸಂಕಲ್ಪ ಮಾಡಿದ. ಹೀಗಾಗಿ ಯಜ್ಞದಲ್ಲಿ ಸಂತೋಷಗೊಂಡ ದೇವರು ಅವನಿಗೆ ಅವಕಾಶ ಕೊಟ್ಟರು, ಏನಾಗಬೇಕು ಅಂತ, ಒಳಗೆ ಹೋಗಬೇಕು, ಹೋಗಿಬಿಡುವಂತ. ಹಾಗೆ ಅವನಿಗೆ ಮತ್ತೆ ಆಯುಧಗಳನ್ನೆಲ್ಲ ಹಿಂದೆ ಕೊಟ್ಟು ಅವನಿಗೆ ಒಳಗೋಗಲಿಕ್ಕೆ ಪ್ರವೇಶಕ್ಕೆ ದೇವರೇ ಅನುಮತಿ ಕೊಡ್ತಾರೆ. ದೇವರ ಸಂಕಲ್ಪ ಅದು. ಒಳಗೋದಾಗ ದೃಷ್ಟದ್ಯುಮ್ನನ್ನು ರಾತ್ರಿ ಮಲಗಿದ್ದಾನೆ, ಅವನ ಎದೆ ಮೇಲೆ ಕೂತು ಚಚ್ಚುತ್ತಾ ಇದ್ದಾನೆ, ಕುತ್ತಿಗೆಗೆ ಅವನ ಬಿಲ್ಲಿನ ಹಗ್ಗ ಹಾಕಿ ಎಳಿತಾ ಇದ್ದಾನೆ. ದೃಷ್ಟದ್ಯುಮ್ನ ಹೇಳ್ತಾನೆ, ನನಗೊತ್ತು ನೀನು ಬರ್ತೀ ಅಂತ. ದ್ರೋಣ ಸತ್ತಂದಿನಿಂದ ನನಗೆ ಸ್ವಪ್ನ ಆಗ್ತಾ ಇದೆ, ನಿನ್ನದೇ ಕಾಳರಾತ್ರಿ ಸ್ವಪ್ನವಾಗ್ತಾ ಇದೆ, ನಾನು ಸಾಯುವುದು ಸತ್ಯವೇ, ಆದರೆ ಹೋರಾಡಿ ಸಾಯ್ತೇನೆಂದ. ಬೇಡ, ಗುರುಗಳನ್ನು ಕೊಂದವನಿಗೆ ಹೋರಾಟ ಇಲ್ಲ ಹೇಳಿ ಹೀಗೆ ಸಾಯಲಿ ಕೇಳಿ ಅವನಿಗೆ ಬಿಲ್ಲಿನ ಹಗ್ಗದಲ್ಲಿ ಕುತ್ತಿಗೆಯನ್ನು ಹಿಸುಕಿ ಸಾಯಿಸ್ತಾನೆ. ಗಲಾಟೆಯಲ್ಲಿ ಎಲ್ಲರೂ ಹೇಳುತ್ತಾರೆ, ಏನು ಕಾಣ್ತಾ ಇಲ್ಲ, ಆಯುಧಗಳು ಸಿಗ್ತಾ ಇಲ್ಲ, ಕವಚ ಕಟ್ತಾ ಇಲ್ಲ. ಇವ ಸಿಕ್ಕಾಬಟ್ಟೆ ಕತ್ತಿಯಲ್ಲಿ ಕೊಚ್ಚಿ ಕೊಚ್ಚಿ ಕೊಲ್ತಾ ಇದ್ದಾನೆ. ಹೇಳಿದ ಕೃಪರತ್ರ, ಕೃತವರ್ಮರತ್ರ, ಬಾಗಿಲಲ್ಲಿ ನೀವು ನಿಂತ್ಕೊಳ್ಳಿ, ಯಾರಾದರೂ ಹೊರಗೆ ಓಡ್ತಾರಾದರೆ ಅವರ ತಲೆಯನ್ನು ಕತ್ತರಿಸಿ ಅಂತ. ಹಾಗೆ ಒಳಗಿನಿಂದ ಇವನು ಎಲ್ಲರನ್ನು, ಚೇಕಿತಾನ, ಯುಧಾಮನ್ಯು, ಉತ್ತಮೋಜಸ್ಸು ಸಿಕ್ಕಿದವರನ್ನೆಲ್ಲ ಮುಗಿಸಿದ್ದಾನೆ ಪಾಂಚಾಲರ ದೇಶದವರನ್ನು. ವಿರಾಟ ದ್ರುಪದರನ್ನು ದ್ರೋಣನೇ ಮುಗಿಸಿದ್ದಾನೆ 15ನೇ ದಿನ ಬೆಳಿಗ್ಗಿನ ಹೋರಾಟದಲ್ಲಿ. ಅವನ ಮಕ್ಕಳೆಲ್ಲ ಇಲ್ಲಿದ್ದಾರೆ, ಶಿಖಂಡಿ ಸಮೇತ. ದ್ರೌಪದಿಯ 50 ಮಕ್ಕಳು ನಿಂತರು. ಸದ್ದು ಕೇಳಿ ಅವರು ಹೋರಾಟಕ್ಕೆ ಸಜ್ಜಾದರು. ಆದರೆ ಅವರನ್ನು ಮತ್ತೆ ಹೋರಾಟದಲ್ಲಿ ಕಡಿದು ಹಾಕಿದ್ದಾನೆ, ಅವರ ತಲೆಯನ್ನು ಇಟ್ಕೊಂಡಿದ್ದಾನೆ. ಇತ್ತ ಹೊರಗೆ ದೃಷ್ಟದ್ಯುಮ್ನನೊಬ್ಬ ಸೂತ ಓಡಿದ್ದಾನೆ, ಕತ್ತಿ ಬೀಸಿದ್ದಾರೆ ಕೃಪವರ್ಮ ಕೃಪಾಚಾರ್ಯರು. ಆದರೆ ಅವ ಬಿದ್ದಿದ್ದಾನೆ ಕೆಳಗೆ. ಆದರೆ ಕತ್ತಿ ತಾಗಲಿಲ್ಲ, ಅವ ನೆಲಕ್ಕೆ ಬಿದ್ದದ್ರಿಂದ ಅವ್ರು ಯಾರು ತಿಳ್ಕೊಳ್ಳಿಲ್ಲ, ಸತ್ತ ಅಂತ ತಿಳ್ಕೊಂಡ್ರು, ಬಿದ್ದಾನೆ ಅಂತ. ಅವ ಅಲ್ಲಿಂದ ಮೆಲ್ಲ ಉರುಳಿಕೊಂಡು ಹೋಗಿದ್ದಾನೆ. ಹೀಗಾಗಿ ಒಬ್ಬ ಶಿಬಿರದಲ್ಲಿ ಉಳಿದವ. ಮತ್ತೊಬ್ಬ ಶರ್ವತ್ರಾತನನ್ನು ರುದ್ರನ ಉಳಿಸಿಕೊಂಡಿದ್ದನ್ನೋದು ಬೇರೆ, ಭೀಮನ ಕಾಳಿಯ ಮಗ, ಅವನು ಬರುವುದಿಲ್ಲ ಮುಂದಕ್ಕೆ.
ಹಾಗಾಗಿ ಇಲ್ಲಿ ಶಿಬಿರದಿಂದ ಹೊರಗೆ ಓಡಿದವ ಸೀದಾ ಉಪಪ್ಲಾವ್ಯಕ್ಕೆ ಹೋಗಿ ದ್ರೌಪದಿಯಲ್ಲಿ ಹೇಳ್ತಾನೆ, ದೃಷ್ಟದ್ಯುಮ್ನನ್ನು ಸೂತ ಸಾರಥ್ಯವ ಅಲ್ಲೆಲ್ಲ ಚಚ್ಚಿಕೊಂತ ಇದ್ದಾನೆ ಅಂತ, ಎಲ್ಲರನ್ನು ಮುಗಿಸಿದ್ದಾನೆ ಅಂತ, ಬೆಂಕಿ ಹಾಕಿದ್ದಾನೆ, ಮತ್ತೆ ಉಳಿದವರು ಸುಟ್ಟೋಗಲಿ ಅಂತ, ಕರಕಲಾಗಲಿ ಅಂತ, ಉಳಿಬಾರದು ಅಂತ ಬೆಂಕಿ ಬೇರೆ ಶಿಬಿರಕ್ಕೆ ಸುತ್ತ ಕೊಟ್ಟಿದ್ದಾನೆ. ದ್ರೌಪದಿ ಭೀಮಸೇನನಿಗೆ ಹೇಳುತ್ತಾಳೆ, ಹೀಗೆ ಘಟನೆ ನಡೆದಿದೆ ಅಂತ. ಇವ ಸತ್ತ ದ್ರೌಪದಿಯ 5 ಮಕ್ಕಳ ಮಂಡೆಗಳನ್ನು ಇಟ್ಕೊಂಡು ಹೋಗಿದ್ದಾನೆ. ತುಂಬ ರಾತ್ರಿ ಆಗಿದೆ, ನಡುರಾತ್ರಿ ಕಳೆದಿದೆ, ಒಂದೆರಡು ಗಂಟೆ ಆಗ್ಬೋದು ರಾತ್ರಿ ಕಳೆದು. ಅಲ್ಲಿ ದುರ್ಯೋಧನ ಎದುಸಿರು ಬಿಡ್ತಾ ಇದ್ದಾನೆ, ಇಗೋ ಪಾಂಡವರ ಐವರ ಮಕ್ಕಳನ್ನು ತಂದಿದ್ದೇನೆ, ಮುಂದೆ ಸಂತಾನ ಉಳ್ಳ ಅಲ್ಲಿ ಅಂತ, ಮಕ್ಕಳು ಯಾರಿಲ್ಲ, ಮುಗಿಸಿದ್ದೇನೆ ಅಂತ. ಭಾರಿ ಸಂತೋಷ ಆಯ್ತಂತೆ ಅವನಿಗೆ. ಅವನು ಒಳ್ಳೆಯದಾಯಿತು, ಯಾರು ಮಾಡದ ಕೆಲಸ ನೀನು ಮಾಡಿದೆ ಅಂತ ಅವನಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಕೊಡ್ತಾನೆ. ನ ಭೀಷ್ಮಃ ನ ಚ ದ್ರೋಣಶ್ಚ ನಮೇ ಕರ್ಣಃ ಕೃತಃ ಅಂತ ಹೇಳಿಕೊಂಡು ಹೇಳ್ತಾನೆ, ಯಾರು ಮಾಡದ ದೊಡ್ಡ ಕೆಲಸ ನೀನು ಮಾಡಿದೆ ಅಂತ ಹೇಳಿಕೊಂಡು ಬಹಳ ಸಂಭ್ರಮದಲ್ಲಿ ಆತ ಕೊನೆ ಉಸಿರು ಎಳಿತಾನೆ. ಇವ ಎಲ್ಲಿ ಮತ್ತೆ ತನ್ನನ್ನು ಅಟ್ಟಿಸಿಕೊಂಡು ಬರ್ತಾರೋ ಅಂತೇಳಿ 3 ಜನ 3 ಕಡೆ ಓಡಿದ್ದಾರೆ. ಅಶ್ವತ್ಥಾಮನಿಗೆ ಒಂಥರ ಜಂಪು ಹತ್ತಿದೆ, ಯಾವುದೊಂದು ಮರದ ಬುಡದಲ್ಲಿ ಕೂತಿದ್ದಾನೆ, ಏನೋ ಬಿದ್ದಿದೆ ಕನಸು ಆತನಿಗೆ, ಮತ್ತೆ ನೋಡು ಓಡಿದ್ದಾನೆ. ಮತ್ತೆ ಇತ್ತ ಭೀಮಸೇನಲ್ಲಿ ದ್ರೌಪದಿ ಹೇಳಿದ್ದು ಕೇಳಿ ಅನಾಮತ್ತಾಗಿ ತನ್ನ ಮಕ್ಕಳನ್ನು ಕೊಂದಿದ್ದಾನೆ ಅಂತ ತಿಳಿದು ಭೀಮಸೇನ ಅಶ್ವತ್ಥಾಮನನ್ನು ಸಾಯಿಸ್ತೇನೆ ಹೇಳಿ ನಕುಲಂ ಸಾರಥಿಂ ಕೃತ್ವ ದ್ರೋಣಪುತ್ರ ವಧೇ ಧೃತಃ, ನಕುಲನಲ್ಲಿ ಸಾರಥಿಯನ್ನಾಗಿಸಿದ, ಹೋಗುವ ಅಂತೇಳಿ ರಥವನ್ನು ಓಡಿಸಿದ್ದ. ಕೃಷ್ಣ ಹೇಳ್ತಾನೆ ಅರ್ಜುನನ ಹತ್ರ, ಧರ್ಮರಾಜನನ್ನು ಕರ್ಕೊಂಡು ಬರ್ತಾನೆ ಮತ್ತೆ. ಅವ ಅತ್ಯಂತ ವಿಲಕ್ಷಣ ಸ್ವಭಾವದವ, ಅಶ್ವತ್ಥಾಮ ಚೆನ್ನಾಗಿಲ್ಲ. ಈಗ ಸೌಪ್ತಿಕ ಪರ್ವ ಮುಗಿದಿದೆ, ಮುಂದಿನ ಅವಾಂತರ ಪರ್ವ ಒಂದಿದೆ. ಹಾಗಾಗಿ ಕೃಷ್ಣ ಹೇಳ್ತಾನೆ, ಅವನ ಕೈಯಲ್ಲಿ ಬ್ರಹ್ಮಶಿರ ಅಸ್ತ್ರ ಇದೆ, ಅವನದನ್ನು ಪ್ರಯೋಗ ಮಾಡುತ್ತಾನೆ. ಒಂದ್ಸರ್ತಿ ನನ್ನ ಹತ್ರವೇ ಬಂದು ಕೇಳಿದ್ದಾನೆ ಅಶ್ವತ್ಥಾಮ, ಚಕ್ರ ಬೇಕು ಅಂತ ಹೇಳಿದ್ದಾನೆ. ನಾನು ಆಯಿತು ಅಂದೆ, ಆಯುಧಾಗಾರದಲ್ಲಿ ಉಂಟು ತಗೊಂಡೋಗಿ ಹೇಳುತ್ತೇನೆ. ಅವನು ಹೇಳಿದ, ಯಾಕೆ ಗೊತ್ತುಂಟ ಏನು ಕೇಳಿದೆ, ಅದು ನೀನು ಅಡ್ಡಿ ಬರ್ತೀನಿ ನನಗೆ ದುರ್ಯೋಧನನಿಗೆ ರಾಜ್ಯ ಕೊಡಿಸಲಿಕ್ಕೆ, ಹಾಗಾಗಿ ಚಕ್ರದಿಂದ ನಿನ್ನನ್ನೇ ನಾನು ತರಿದು ದುರ್ಯೋಧನನಿಗೆ ರಾಜ್ಯ ಕೊಡುವುದೊಂದು ಒಳ್ಳೆಯ ವಿಷಯ ಆಯಿತು ಅಂದ. ಅಲ್ಲಿ ಉಂಟು ತಗೊಂಡು ಹೋಗಂತ. ಅದಾದರೆ ಎತ್ತಲಿಕ್ಕೆ ಬರಲಿಲ್ಲ ಅವನಿಗೆ ಚಕ್ರ. ಅಲ್ಲಿಂದಲೇ ಮತ್ತೆ ಹೇಳದೆ ಹೋಗಿಬಿಟ್ಟಂತೆ, ಕೃಷ್ಣನ ಹತ್ರ ನಾನು ಹೋಗ್ತೇನೆ ಅಂತ. ಇದು ಕೃಷ್ಣ ಹೇಳಿದ ಕತೆ ಧರ್ಮರಾಜನಿಗೆ, ಅರ್ಜುನನಿಗೆ. ಇಂತಹ ವಿಚಿತ್ರವಾದ ಸ್ವಭಾವದವ ಏನು ಮಾಡಲಿಕ್ಕೆ ಎಸುವುದಿಲ್ಲ ಅಶ್ವತ್ಥಾಮ, ಆದ್ದರಿಂದ ಹೋಗುವ ಅಂತ. ಹಾಗೆ ಭೀಮ ಹಿಂದಿಂದ ಅಟ್ಟಿಸಿಕೊಂಡು ಬಂದದ್ದು ನೋಡಿ ಅಶ್ವತ್ಥಾಮ ಹೆದರಿ ಬ್ರಹ್ಮಶಿರಾಸ್ತ್ರವನ್ನು ಪ್ರಯೋಗ ಮಾಡಿ ಆಯಿತು.
ಅವನ ಯೋಚನೆ ಗೊತ್ತು, ಪಾಂಡವರು ಇಲ್ಲದಂತೆ ಮಾಡಬೇಕು ಅಂತ. ಹಾಗಾಗಿ ಪಾಂಡವರನ್ನೇ ಉದ್ದೇಶ ಮಾಡಿಕೊಂಡು ಅಸ್ತ್ರ ಪ್ರಯೋಗ ಮಾಡಿದ್ದಾನೆ. ಅರ್ಜುನಲ್ಲಿ ಕೃಷ್ಣ ಹೇಳ್ತಾನೆ, ಅಸ್ತ್ರ ಪ್ರಯೋಗ ಆಗಿದೆ, ಪ್ರತ್ಯಸ್ತ್ರ ಬಿಡು ನೀನು ಅಂತ. ಸರಿ ಅಂತೇಳಿ ಅರ್ಜುನನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸಂಕಲ್ಪ ಮಾಡಿ ಅಸ್ತ್ರವನ್ನು ಉಪಶಮನಗೊಳಿಸಲಿಕ್ಕೆ ನಾನು ಅಸ್ತ್ರ ಬಿಡ್ತೇನೆ ಅಂತ ಅದೇ ಮತ್ತೆ ಬ್ರಹ್ಮಶಿರ ಅಸ್ತ್ರವನ್ನು ಅವನು ಬಿಟ್ಟಿದ್ದಾನೆ. ಎರಡು ಅಸ್ತ್ರಗಳು ಸರ್ವನಾಶಕ್ಕೆ ಸನ್ನದ್ಧವಾಗಿವೆ. ಆಗ ವ್ಯಾಸರು ಬಂದು ಹೇಳುತ್ತಾರೆ, ಏನು ಕತೆ, ಎಷ್ಟೋ ಜನ ಹೋರಾಡಿದ್ದಾರೆ, ಹೀಗೆಲ್ಲ ಅಸ್ತ್ರಗಳನ್ನು ಬಿಟ್ಟದ್ದಿಲ್ಲ ಅಂತ. ಹಿಂದೆ ಕಾರ್ತವೀರ್ಯ ಹೋರಾಡಿದ್ದ ಪರಶುರಾಮರ ಜೊತೆಯಲ್ಲಿ, ಆಗ ಅಸ್ತ್ರ ಪ್ರಯೋಗ ಆಗಿದೆ ಬ್ರಹ್ಮಾಸ್ತ್ರದ್ದು. ಆಗ ಹೀಗೆ ಲೋಕವನ್ನು ಉಪದ್ರವಗೊಳಿಸಿದಾಗ ಪರಶುರಾಮ ತನ್ನ ಎರಡು ಕಣ್ಣಿಂದ ಎರಡು ಅಸ್ತ್ರವನ್ನು ನುಂಗಿ ಹಾಕಿದ್ದಾರೆ. ಈಗ ಪರಶುರಾಮ ಅಲ್ಲ ಹೋರಾಟದಲ್ಲಿರುವುದು, ಹಾಗಾಗಿ ದೇವರಿಲ್ಲಿಲ್ಲ. ಅದಕ್ಕೆ ವ್ಯಾಸರು ಹೇಳ್ತಾರೆ, ಇದನ್ನು ನಿಲ್ಲಿಸಿ ಅಂತ. ಎರಡು ಅಸ್ತ್ರಗಳನ್ನು ವೇದವ್ಯಾಸರು ತಡೆದು ನಿಲ್ಲಿಸಿದ್ದಾರೆ, ಹೋರಾಟ ಆಗದಂತೆ. ಇದನ್ನು ಉಪಸಂಹಾರ ಮಾಡಿ ಅಂತ ಹೇಳ್ತಾನೆ. ಅರ್ಜುನ ಹೇಳ್ತಾನೆ, ನಾನು ಅಸ್ತ್ರಕ್ಕಾಗಿ ಅಸ್ತ್ರ ಬಿಟ್ಟೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಸಂಕಲ್ಪ ಮಾಡಿಯೇ ಮಾಡಿದ್ದು, ತೆಗಿತೇನೆ ಹಿಂದಕ್ಕೆ ಹೇಳಿ ಉಪಸಂಹಾರ ಮಾಡಿದ. ಅರ್ಜುನ ತಾನು ಬಿಟ್ಟ ಅಸ್ತ್ರವನ್ನು ಹಿಂದಕ್ಕೆ ತೆಗೆದಿದ್ದಾನೆ, ಅದು ಶಾಂತವಾಗಿದೆ. ಆದರೆ ಅಶ್ವತ್ಥಾಮನ ಅಸ್ತ್ರ ಇನ್ನೂ ಹಿಂದೆ ತೆಗಿಲಿಲ್ಲ. ವ್ಯಾಸರು ಹೇಳುತ್ತಾರೆ, ಕೃಷ್ಣ ಹೇಳುತ್ತಾನೆ, ಅವನಲ್ಲಿ ಸಾಮರ್ಥ್ಯ ಇಲ್ಲ ಅಂತ ಗೊತ್ತು ಅಂತ. ನಿವರ್ತನ ಅಸಮರ್ಥಸ್ತ್ವಂ ಮಣಿಂ ನೈಸರ್ಗಿಕಂ ದೇಹಿ ನೈಸರ್ಗಿಕಂ ಮಣಿ ಅಂತಾರೆ. ಇದಾಗಲೇ ನೀನು ಬದುಕಿ ಉಳಿಬೇಕಾದರೆ ಇನ್ನೊಂದೇ ಉಪಾಯ, ನೀನು ಹುಟ್ಟಿನಿಂದ ಬಂದಿರತಕ್ಕ ತಲೆಯ ಮೇಲಿರತಕ್ಕ ಮಣಿಯನ್ನು ಕೊಟ್ಟು ಬಿಡು. ಭೀಮಾಯೈವ ಮಹಾಪ್ರಭಂ, ಇದಾಗಲೇ ಭೀಮನಿಂದ ನೀನು ಸೋತಿದ್ದೀಯಾ, ಅದು ಮಣಿಯನ್ನು ಭೀಮನಿಗೆ ಕೊಡು ಅಂತಾರೆ. ಅದು ಜರಾಮರಣ ನಾಶನ, ಅದು ಹುಟ್ಟಿದಾಗಲೇ ಬಂದದ್ದು. ಕರ್ಣನಿಗೆ ಕವಚ ಇದ್ದಾಗೆ, ಕುಂಡಲ ಇದ್ದಾಗೆ ಅಶ್ವತ್ಥಾಮನಿಗೆ ತಲೆಯ ಮೇಲೆ ನೆತ್ತಿಯ ಮೇಲೆ ಒಂದು ಮಣಿ ಇತ್ತು, ಅದನ್ನು ಕೆತ್ತಿ ಕೊಡ್ತಾನೆ. ಅದಿದ್ದರೆ ಅವನು ಸಾಯುವುದಿಲ್ಲ, ಮುದುಕನಾಗುವುದಿಲ್ಲ, ಹಸಿವು ಬಾಯಾರಿಕೆಯೂ ಇರುವುದಿಲ್ಲ. ಅಂತಹ ವಿಚಿತ್ರವಾದ ಮಣಿ ಅದು ಅಂತಾರೆ. ಅದನ್ನು ಕೆತ್ತಿ ಭೀಮನಿಗೆ ಕೊಟ್ಟ. ಮತ್ತೆ ಹೇಳ್ತಾರೆ ವೇದವ್ಯಾಸರು, ಅಪಿ ಕೇವಲಯ ವಾಚ ಅಂತಾನೆ, ಪಾರ್ಥೇಭ್ಯ ಅಸ್ತ್ರಂ, ನೀನು ಹೌದು ಮಂಚದ, ನೀನು ಪಾಂಡವರಿಗೆ ಅಸ್ತ್ರ ಬಿಡುವುದಿಲ್ಲ, ನಿವರ್ತನೆ ಮಾಡಿ ನಿವರ್ತಯ ಅಂದರು. ಬಿಟ್ಟು ಬಿಡು, ಇಲ್ಲ ಹೇಳು, ಅಸ್ತ್ರವನ್ನು ತೆಗೆದಿದ್ದೇನೆ ಹೇಳು, ಬಾಯಲ್ಲಿ ಆದರೂ ಹೇಳು ಅಂದ್ರೆ ಕೈಯಲ್ಲಿ ಆಗುವುದಿಲ್ಲ ನಿನಗೆ ಅಂತ ಹೇಳಿಕೊಂಡಾಯಿತು ಅಂತ ಪಾಂಡವರಿಗೆ ಇಲ್ಲ ಅಂತ ಹೇಳಿಕೊಂಡ. ಕೃಷ್ಣ ಹೇಳ್ತಾನೆ ಅವನತ್ರ, ಇತ್ತ ವೇದವ್ಯಾಸರು ಹೇಳಿದರು, ಇನ್ನು ಅವನು ಹಿಂದೆ ತೆಗೆಯುವುದಿಲ್ಲ. ಅರ್ಜುನನ ಹೇಳ್ತಾರೆ, ನೀನೇ ಉಪಸಂಹಾರ ಮಾಡು ಅಂತ. ಅಶ್ವತ್ಥಾಮ ಬಿಟ್ಟ ಅಸ್ತ್ರವನ್ನು ಅರ್ಜುನನೇ ಉಪಸಂಹಾರ ಮಾಡ್ತಾನೆ. ಹಾಗೆ ಅಸ್ತ್ರದ ಕತೆ ನಿಲ್ತದೆ. ಆದರೆ ಕೃಷ್ಣ ಹೇಳ್ತಾನೆ, ಅಲ್ಲಿ ಉತ್ತರೆಯ ಗರ್ಭದ ಮೇಲೆ ಅಸ್ತ್ರ ಪ್ರಯೋಗ ಆಗಿದೆ, ಅದನ್ನು ನೀನು ಹಿಂದೆ ತೆಗೆ ಅಂತ ಹೇಳು ಅಂತ. ಹೇಳುವುದಿಲ್ಲ ಅಂದವ. ನಿನ್ನ ತಂಗಿಯ ಮಗನ ಮೇಲೆ ನಿನಗೆ ವ್ಯಾಮೋಹ ಅಲ್ಲಿ ಕಾಣುತ್ತದೆ, ಹಾಗಾಗಿ ಅಭಿಮನ್ಯುವಿನ ಮಗ ಅದು, ನಾನು ಗರ್ಭದ ಮೇಲೆ ಪ್ರಯೋಗ ಮಾಡ್ತೇನೆ ಅಂದ. ನೀನು ಹೆಣಕ್ಕೆ ಮಾಡು, ಗರ್ಭಕ್ಕೆ ಉಪದ್ರ ಕೊಡಬೇಡ ಅಂತಾನೆ ಕೃಷ್ಣ. ಬೇಕೆಂದಲೇ ತಮಾಷೆ ಮಾಡಿರ್ತಾನೆ. ಇಲ್ಲ ಅಲ್ಲೇ ನನ್ನ ಅಸ್ತ್ರ ಪ್ರಯೋಗ ಅಂತಾನೆ. ಆಗಲಿ ನಾನು ನೋಡುತ್ತೇನೆ ಅಂತ ಕೃಷ್ಣ. ದುರ್ಮತೆ ಪಶ್ಯಮೇ ವೀರ್ಯಂ ಯತ್ತೇ ಶಕ್ಯಂ ಕುರುಷ್ವ ತದ್ ಉಜ್ಜೀವಯಾಮ್ಯಹಂ ಗರ್ಭಂ ಯತತ ಶಕ್ತಿ ತೋಪಿತೆ ಅಂದ. ಆ ಮಗುವನ್ನು ಬದುಕಿಸುವುದು ನಾನು ಬದುಕಿಸ್ತೇನೆ. ಅವ ಪರೀಕ್ಷಿತನಾಗಿ 60 ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾನೆ, ಹಸ್ತಿನಪುರದ ಗದ್ದುಗೆಯನ್ನು ಆಳುತ್ತಾನೆ. ಮುಂದಕ್ಕೆ ಪಾಂಡವರ ಸಂತಾನ ಇಲ್ಲ ಆಗುವುದಿಲ್ಲ. 1000 ವರ್ಷಗಳವರೆಗೆ, 3000 ವರ್ಷಗಳವರೆಗೆ ಪಾಂಡವರ ಸಂತಾನ ಈ ನೆಲವನ್ನು ಆಳ್ತದೆ. ಆವಿತ್ತಿನವರೆಗೂ ನೀನು ಕಜ್ಜಿ ಮುರುಕನಾಗಿ, ದುರ್ಗಂಧಯುಕ್ತ ವರ್ಣ ಸಂಚಿತಾಂಗ, ಮೈತುಂಬ ಕಜ್ಜಿಯವನಾಗಬೇಕು, ವಾಸನೆಯವನಾಗಬೇಕು, ಜನರಿಲ್ಲದ ಪ್ರದೇಶದಲ್ಲಿ ನಿನಗೆ ಓಡಾಟ ಇರಬೇಕು ಅಂತೇಳಿ ಪಾಂಡವರ ಸಂತಾನದವರೆಗೂ ನಿನಗಿಂಥ ಒಂದು ಶಿಕ್ಷೆ, ಈ ಶಾಪ ಅಂತ ಹೇಳ್ತಾನೆ. ಅದನ್ನು ವ್ಯಾಸರು ಹೌದು ಅಂತಾರೆ, ಒಪ್ತಾರೆ. ಈಗ ಇದಾಗಲೇ ಪಾಂಡವರು ಹೋಗಿ 5000 ವರ್ಷ ಆಗಿದೆ ಈಗ. ಹಾಗಾಗಿ 3000 ವರ್ಷ ಕಳೆದಿದೆ. ಈಗ ಯಾವ ಕಜ್ಜಿ ಮುರುಕ ಅಶ್ವತ್ಥಾಮ ಯಾರಿಗೂ ಎಲ್ಲಿಯೂ ಸಿಗುವುದಿಲ್ಲ, ಕಾಣುವುದಿಲ್ಲ. ಎಷ್ಟೋ ಜನ ಹೇಳಿಕೊಂಡು ತಿರುಗ್ತಾ ಇರ್ತಾರೆ, ಬಂದ ಅಲ್ಲಿದ್ದ ಅಂತ. ಅದಕ್ಕೆ ಹೇಳಿದೆ ನಾನು ಈ ವಿಷಯ, ಯಾವತ್ತೂ ಇಲ್ಲಾಗಿದೆ ಆ ವಿಷಯ ಅಂತ. 3000 ವರ್ಷದವರೆಗೆ ಮಾತ್ರ ಮತ್ತವನಿಗೆ ಆ ವಾಸನೆಯ ಶಾಪ ಇಲ್ಲ. ಮುಂದೆ ಎಷ್ಟು ಸಮಯ ಅಶ್ವತ್ಥಾಮ ಇದ್ದಾನೆ ಅಂದರೆ ಇನ್ನೊಂದು ದ್ವಾಪರ ಬರುವವರೆಗೆ ಇದ್ದಾನೆ. ಅಂದರೆ ಒಂದು 17 ಲಕ್ಷ ವರ್ಷಗಳಷ್ಟುಗಳ ಕಾಲ ಅಶ್ವತ್ಥಾಮ ಇದ್ದಾನೆ. ವ್ಯಾಸರ ಆಶ್ರಮದಲ್ಲಿ ತನಗೆ ಬರಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದ್ದಾನೆ, ಆಯಿತು ಅಂತ. ಮುಂದಿನ 28ನೇ ದ್ವಾಪರದಲ್ಲಿ ಅವನು ಪುರಾಣಗಳ ಕೆಲಸಕ್ಕಾಗಿ ಅಶ್ವತ್ಥಾಮ ಬರ್ತಾನೆ. ಆನಂತರ ಅವನು ಸಪ್ತ ಋಷಿಗಳಲ್ಲಿ ಒಬ್ಬನಾಗಿ ಮತ್ತೆ ತನ್ನ ಮೂಲ ರೂಪಕ್ಕೆ ಪ್ರವೇಶ ಮಾಡೋನು. ಅಷ್ಟು ಸಮಯದವರೆಗೆ ಅವನು ಹಾಗೇ ಇದ್ದಾನೆ. ಇತ್ತ ಕೃಪಾಚಾರ್ಯರು ಹಸ್ತಿನಪುರಕ್ಕೆ ಮತ್ತೆ ಬಂದು ಆಚಾರ್ಯ ಸ್ಥಾನವನ್ನು ಅಲಂಕಾರ ಮಾಡ್ತಾರೆ. ಕೃತವರ್ಮನು ಮತ್ತೆ ಹೋಗಿರ್ತಾನೆ, ಯಾದವರಲ್ಲಿಗೆ ದ್ವಾರಕೆಗೆ ಹೋಗಿರ್ತಾನೆ. ಹೀಗೆ ಅಶ್ವತ್ಥಾಮ ಎದುರ ಎದುರೇ ಕಾಡಿಗೆ ಹೋಗಿರ್ತಾನೆ. ಅವರು ಒಂದು ಇಶೀಕ ಅಂದರೆ ಹುಲ್ಲು, ಒಂದು ಹುಲ್ಲನ್ನು ಎತ್ತಿಕೊಂಡು ಅದರಲ್ಲಿ ಬ್ರಹ್ಮಶಿರಾಸ್ತ್ರವನ್ನು ಪ್ರಯೋಗ ಮಾಡಿದ್ರಿಂದ ಇದನ್ನು ಐಶೀಕ ಪರ್ವ, ಇಶೀಕಕ್ಕೆ ಹುಲ್ಲಿಗೆ ಸಂಬಂಧಪಟ್ಟಂತಹ ಪರ್ವ ಅಂತೇಳಿ ಅವಾಂತರ ಪರ್ವದನ್ನು ಕರೆದಿದ್ದರು. ಇತ್ತ ಅಶ್ವತ್ಥಾಮ ನಿಜವಾಗಿ ಹೊಡೆದು ಉರುಳಿಸಿ ದುರ್ಯೋಧನನಿಗೆ ತಲೆ ತೋರಿಸಿ ಓಡಿದವ ಏನೋ ಒಂದು ದುಸ್ವಪ್ನ ಕಂಡಿದ್ದ. ಅದರಲ್ಲಿ ತನ್ನನ್ನು ಅಟ್ಟಿಸಿಕೊಂಡು ಬರತಕ್ಕಂತಹ ಅರ್ಜುನನನ್ನು ಯೋಚನೆ ಮಾಡಿದ್ದ. ಪಾರ್ಥಾನುಯಾತಮಾತ್ಮಾನಂ ದ್ರೋಣಿ ಸ್ವಪ್ನೇ ದದರ್ಶ ಬಂಧನಂಚ ಆತ್ಮನಸ್ತಸ್ಯ ತತ್ರ ದ್ರೌಪದ್ಯಾಚೈವ ಮೋಕ್ಷಣ. ಹಾಗೆ ಅರ್ಜುನ ತನ್ನನ್ನು ಹಿಡ್ಕೊಂಡು ಹೋಗುವುದು, ದ್ರೌಪದಿಯ ಕಾಲ್ಬುಡಕ್ಕೆ ಬಿಸಾಡುವುದು, ಆಕೆ ಮುಚ್ಚತಾ ಮುಚ್ಚತಾಮೇಶ ಬ್ರಾಹ್ಮಣ ಅತಿತರಾಂಗುರುಹು ಅಂತ ಹೇಳುವುದು.
ಇವ ಗುರುಪುತ್ರ ಇದ್ದಾನೆ, ಅವನನ್ನು ಹೊಡಿಬೇಡಿ. ಮಾರೋದೀತ್ ಅಸ್ಯ ಜನನಿ ಗೌತಮಿ ಪತಿದೇವತ. ಮೊದಲು ಮಕ್ಕಳು ಸತ್ತಾಗ ಭೀಮಸೇನಲ್ಲಿ ಅವನನ್ನು ಕೊಂದೇ ಬಿಡು ಅಂತ ಹೇಳಿದವಳೇ ದ್ರೌಪದಿ. ಈಗ ಅಶ್ವತ್ಥಾಮನನ್ನು ಎಳೆ ತಂದು ದ್ರೌಪದಿಯ ಕಾಲು ಬಿಡೋಕ್ಕಾಗಿದ್ದರೆ ಬೇಡ ಬೇಡ ಬೇಡ, ಹೊಡಿಬೇಡಿ ಅವನನ್ನು, ಬಿಟ್ಟುಕೊಡಿ. ಯಾಕೆಂದರೆ ಅವನ ತಾಯಿಗೆ ಬೊಬ್ಬೆ ಹೊಡಿತದೆ. ಗೌತಮಿ ಇದ್ದಾಳೆ, ದ್ರೋಣನ ಹೆಂಡತಿ, ಅವಳು ಅಳಬಾರ್ದು. ಯಾಕೆ ಅಳಬಾರ್ದು ಅಂದರೆ ಈಗಾಗಲೇ ದ್ರೋಣನೂ ಇಲ್ಲ ಅವಳಿಗೆ, ಮಗನೂ ಇಲ್ಲ ಆಗ್ತಾನೆ. ನನಗೆ ಹಾಗಲ್ಲ, ನನಗೆ ಗಂಡಂದಿರಿದ್ದಾರೆ, ಮಕ್ಕಳಿಲ್ಲಾದರೂ, ಆದರೆ ಅವಳಿಗೆ ಗಂಡ ಇಲ್ಲದವು. ಮಾರೋದೀತ್ ಅಸ್ಯ ಜನನಿ ಗೌತಮಿ ಪತಿದೇವತಾ. ಹಾಗಾಗಿ ಬಿಟ್ಟು ಬಿಡಿ, ಮುಚ್ಚತಾ ಮುಚ್ಚದಾಮೇಶ ಅಂತ ಅಲ್ಲಿಂದಲೇ ಅವನ ತಲೆಯ ಮಣಿಯನ್ನು ಕೆತ್ತಿ ಅವನನ್ನು ಬಿಟ್ಟು ಬಿಡುವ ಕತೆ ಅದು ಭಾಗವತದಲ್ಲಿ ಬಂದಿದೆ. ವಾಸ್ತವವಾಗಿ ಅವನಿಗೆ ಸ್ವಪ್ನದಲ್ಲಿ ಕಂಡದ್ದು, ಸ್ವಪ್ನದಲ್ಲಿ ಕಂಡದ್ದು ಅಷ್ಟೇ. ಆದರೆ ನೈಜವಾಗಿ ಆಗುವಾಗ ಭೀಮಸೇನನ್ನೇ ಓಡಿಸಿ ಬಂದಿದ್ದ. ಅಲ್ಲಿಂದಲೇ ಅವನೇ ಕೆತ್ತಿ ಭೀಮಸೇನನೇ ಮಣಿ ಕೊಟ್ಟ. ಆ ಭೀಮಸೇನ ಆ ಮಣಿಯನ್ನು ದ್ರೌಪದಿಗೆ ತಂದುಕೊಟ್ಟ. ನೆನಪಿನಲ್ಲಿ ಅಶ್ವತ್ಥಾಮನನ್ನು ನಿಗ್ರಹ ಮಾಡಿದೆ ಅಂತ ಗೊತ್ತಾಗಲಿಕ್ಕೆ ಆ ಮಣಿಯನ್ನು ದ್ರೌಪದಿಯ ಕೈಗೆ ಕೊಟ್ಟಿದ್ದಾನೆ. ದ್ರೌಪದಿ ಅದನ್ನು ಧರ್ಮರಾಜನಿಗೆ ಕೊಟ್ಟಿದ್ದಾಳೆ. ಧರ್ಮರಾಜ ಅದನ್ನು ಕಿರೀಟದಲ್ಲಿ ಹಾಕಿಕೊಂಡಿದ್ದಾನೆ. ಹೀಗೆ ಆ ಮಣಿಯ ಪ್ರಕರಣ. ಹೀಗೆ ಎಲ್ಲರೂ ಸೇರಿ ಮತ್ತೆ ಹಸ್ತಿನಪುರಕ್ಕೆ ಪ್ರವೇಶ ಮಾಡುತ್ತಾರೆ. ವಾಸ್ತವವಾಗಿ ಹೀಗೆ ಪಾಂಡವರ ವಿಜಯೋತ್ಸವವನ್ನು 10 ಪರ್ವಗಳಲ್ಲಿ ವೇದವ್ಯಾಸರು ಸಂಗ್ರಹಿಸಿದ್ದಾರೆ. ಶ್ರೀಕೃಷ್ಣ ನಾರಾಯಣ.